ಬೆಳಗಾವಿಯಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಿದ್ದು, ಕಳೆದೊಂದು ತಿಂಗಳ ಅವಧಿಯಲ್ಲಿ ಎರಡನೇ ಗ್ಯಾಂಗ್ ರೇಪ್ ಪ್ರಕರಣ ದಾಖಲಾಗಿದೆ. ಬೆಳಗಾವಿ ನಗರದ ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗ್ಯಾಂಗ್ ರೇಪ್ ಪ್ರಕರಣ ಬೆಳಕಿಗೆ ಬಂದಿದ್ದು, ಇದರಿಂದ ಬೆಳಗಾವಿ ಜನರು ಬೆಚ್ಚಿ ಬಿದ್ದಿದ್ದಾರೆ. ಕಳೆದ ಡಿಸೆಂಬರ್ ತಿಂಗಳಲ್ಲಿ ಹದಿನೈದು ವರ್ಷದ ಅಪ್ರಾಪ್ತ ಬಾಲಕಿ ಮೇಲೆ ಆರು ಜನರು ಸೇರಿ ಬೆಳಗಾವಿ ತಾಲೂಕಿನ ಹೊರವಲಯದಲ್ಲಿರುವ ಗುಡ್ಡಗಾಡು ಪ್ರದೇಶಕ್ಕೆ ಕರೆದೊಯ್ದು ಅತ್ಯಾಚಾರ ಮಾಡಿದ್ದಾರೆ. ಬಳಿಕ ಲೈಂಗಿಕ ದೌರ್ಜನ್ಯದ ದೃಶ್ಯ ಸೆರೆ ಹಿಡಿದು ನಿರಂತರ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಈ ವಿಷಯ ಬಾಲಕಿ ಪೋಷಕರಿಗೆ ಗೊತ್ತಾಗುತ್ತಿದ್ದಂತೆ ದೂರು ದಾಖಲಿಸಲಾಗಿದೆ. ಪ್ರಕರಣ ಬಗ್ಗೆ ಮಾತನಾಡಿರುವ ಪೊಲೀಸ್ ಆಯುಕ್ತ ಭೂಷಣ್ ಬೋಸ್ರೆ ಅವರು, ಪ್ರಕರಣ ಸಂಬಂಧ ಆರು ಜನ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೊದಲು ಬಾಲಕಿಯ ಪರಿಚಯ ಮಾಡಿಕೊಂಡು ಸ್ನೇಹ ಗಳಿಸುತ್ತಾರೆ. ಬಳಿಕ ಪುಸಲಾಯಿಸಿಕೊಂಡು ಫ್ರೆಂಡ್ಸ್ ಜೊತೆಗೆ ಅತ್ಯಾಚಾರ ಮಾಡಿದ್ದಾರೆ. ಅತ್ಯಾಚಾರದ ಕೃತ್ಯವನ್ನ ಆರೋಪಿಗಳು ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ವಿಡಿಯೋ ರೆಕಾರ್ಡ್ ಮಾಡಿ ಬ್ಲಾಕ್ ಮೇಲ್ ಮಾಡಿ ಮತ್ತೆ ಮೂರು ಆರೋಪಿಗಳಿಂದ ಸಾಮೂಹಿಕ ಅತ್ಯಾಚಾರ ಆಗಿದೆ. ಪ್ರಕರಣ ಸಂಬಂಧ ಈಗಾಗಲೇ ಐದು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಮತ್ತೋರ್ವನ ಬಂಧನಕ್ಕೆ ಶೋಧ ಕಾರ್ಯಾಚರಣೆ ಮಾಡುತ್ತಿದ್ದೇವೆ. ಐವರ ಆರೋಪಿಗಳ ಪೈಕಿ ಇಬ್ಬರು ಆರೋಪಿಗಳು ಮೈನರ್ ಇದ್ದಾರೆ. ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಪ್ರಯತ್ನ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
A P M C yard police ಠಾಣೆಯಲ್ಲಿ ನಿನ್ನೆ ಒಂದು ಪಾಕ್ಸೋ ಕಾಯ್ದೆಯಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಇದು ವಿಕ್ಟಿಮ್ ಐಡೆಂಟಿಟಿ ನಾವು ರಿವೀಲ್ ಮಾಡಲ್ಲ. ವಿಕ್ಟಿಮ್ ಮತ್ತು ಆರೋಪಿ ಇವರು ಬೆಳಗಾವಿ ಜಿಲ್ಲೆದವರೇ ಇದ್ದಾರೆ. ವಿಕ್ಟಿಮ್ ಒಂದು ಹದಿನೈದು ವರ್ಷದ ಮೈನರ್ ಗರ್ಲ್. ಪರಿ ಆರೋಪಿಗಳಲ್ಲಿ ಕೂಡ there are six accused in the F I R. ಅದರಲ್ಲಿ ಒಬ್ಬ ಪರಿಚಯ ಮಾಡಿಸ್ತಾರೆ, ಫ್ರೆಂಡ್ಶಿಪ್ ಮಾಡಿಸ್ತಾನೆ. ಆ್ಯಂಡ್ ಆ್ಯಂಡ್ then ಅವರು ಆ ಹುಡುಗಿಗೆ ಒಂದು ಐಸೋಲೇಟೆಡ್ ಜಾಗೆಯಲ್ಲಿ ಕರೆ ಮಾಡ್ತಾನೆ. ಅಲ್ಲಿ ಅವರ ಫ್ರೆಂಡ್ಸ್ ಜೊತೆಗೆ ಅವರು ಆ ದುಷ್ಕರ್ಮವನ್ನು ಅಲ್ಲಿ ಮಾಡಿದ್ದಾರೆ. ಈ ಘಟನೆ ಮೊದಲನೇದಾಗಿ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆ ಘಟನೆ ಮಾಡುವಾಗ ಅದರಲ್ಲಿ ಒಬ್ಬ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದಾನೆ ಮತ್ತು ಅದರ ಆಧಾರದ ಮೇಲೆ ಅವರಿಗೆ ವಿಕ್ಟಿಮ್ ಯಾರಿದ್ದಾರೆ ಅವರಿಗೆ ಬ್ಲ್ಯಾಕ್ಮೇಲ್ ಮಾಡಿಕೊಂಡು ಜಾನ್ವರಿಯಲ್ಲಿ ಮತ್ತೆ ಕರೆ ಮಾಡಿದ್ದಾರೆ. ಆವಾಗ ಮೂರು ಮಂದಿ ಅವರ ಜೊತೆಗೆ ದುಷ್ಕರ್ಮವನ್ನು ಮಾಡಿದ್ದಾನೆ ಮಾಡಿದ್ದಾರೆ. ಒಟ್ಟು ಇದರಲ್ಲಿ ಆರು ಆರೋಪಿ ಇದ್ದಾರೆ. ನಿನ್ನೆ ಮಧ್ಯಾಹ್ನ ಈ ಎಫ್ ಐ ಆರ್ ದಾಖಲಾಗಿದೆ ಮತ್ತು ಇಪ್ಪತ್ತ್ನಾಲ್ಕು ಗಂಟೆಯ ಒಳಗಡೆ P I A P M C ಮತ್ತು ಅವರ ತಂಡ ಐದು ಮಂದಿ ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ. ಇನ್ನೊಬ್ಬ ಆರೋಪಿ ಅಬ್ಸ್ಕಾಂಡಿಂಗ್ ಇದ್ದಾನೆ, ಬಟ್ ಬೇಗನೆ ಅವನಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಈ ಆರೋಪಿಗಳಲ್ಲಿ ಇಬ್ಬರು ಆರೋಪಿ ಮೈನರ್ ಇದ್ದಾರೆ ಮತ್ತು ಮೂರು ಆರೋಪಿ ಮೇಜರ್ ಇದ್ದಾರೆ. ಇನ್ನೊಬ್ಬ ಅರೆಸ್ಟ್ ಆದಮೇಲೆ ನಮಗೆ ಅವನ ಆ್ಯಕ್ಚುಯಲ್ ಏಜ್ ಗೊತ್ತಾಗುತ್ತದೆ.
ಈ ಕ್ವಿಕ್ ಕೆಲಸ ಅರೆಸ್ಟ್ ಮಾಡೋದು ನಮ್ಮ P I U S Auti, P S I Santosh, P S I Sardan Gowda, A S I M A Patil, head constable B M Nargund, P C Khadak Khadar Sab, P C Govind, P C Ajit, P C Shridhar, head constable Gaurani, head constable Chinnappa, head constable Shankar ಮತ್ತು ಹೆಡ್ ಕಾನ್ಸ್ಟೇಬಲ್ ಸುರೇಶ್. ಈ ತಂಡ ಹೋಲ್ ನೈಟ್ ಕೆಲಸ ಮಾಡಿಕೊಂಡು ಈ ಆರೋಪಿಗಳನ್ನು ಪತ್ತೆ ಮಾಡಿದ್ದಾರೆ. ಈಗಾಗಲೇ ನಾವು ಫಾರೆನ್ಸಿಕ್ ಟೀಮ್, ಕನ್ವೆನ್ಷನಲ್ ಫಾರೆನ್ಸಿಕ್ಸ್ ಮತ್ತು ಡಿಜಿಟಲ್ ಫಾರೆನ್ಸಿಕ್ಸ್ ಈ ಎರಡೂ ತಂಡವನ್ನು ನಾವು ಸೂಚನೆ ನೀಡಿದ್ದೀವಿ. I P C ಭಾರತೀಯ ನ್ಯಾಯ ಸಂಹಿತಾದು ಸೆಕ್ಷನ್ ಸಿಕ್ಸ್ಟಿ ಫೈವ್ ಮತ್ತು ಸೆಕ್ಷನ್ ಸೆವೆಂಟಿ ಇದರಲ್ಲಿ ಇನ್ವೋಕ್ ಮಾಡಲಾಗಿದೆ ಮತ್ತು ಪಾಕ್ಸೋ ಆಯ್ದೆ ಕಾಯ್ದೆದು ಸೆಕ್ಷನ್ ಫೋರ್, ಸಿಕ್ಸ್, ಏಯ್ಟ್ ಮತ್ತು ಟ್ವೆಲ್ ಇದನ್ನು ಇನ್ವೋಕ್ ಮಾಡಲಾಗಿದೆ. ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಇದರಲ್ಲಿ ಇಪ್ಪತ್ತು ವರ್ಷ ಇದೆ. ಈಗ ಬರೀ ಅರೆಸ್ಟ್ ಮಾಡಿಕೊಂಡು ನಾವು ಇಲ್ಲಿ ನಿಲ್ಲಲ್ಲ. ಈ ಆರೋಪಿಗಳು ಹೆಚ್ಚಿನ ಕಾಲಗಾಗಿ ಇಪ್ಪತ್ತು ವರ್ಷ ಆಗಲಿ, ಅದಕ್ಕಿಂತ ಜಾಸ್ತಿ ಕಾಲ ಆಗಲಿ, ಅವರು they should be in the jail. ಆ ದಿಕ್ಕಿಯಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ forensic team, digital forensic team ಈಗಾಗಲೇ they have been deployed on the task of doing scientific investigation and ಅದರ ಆಧಾರದ ಮೇಲೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿಕೊಂಡು ಇದರದ್ದು ಪ್ರಾಸಿಕ್ಯೂಷನ್ ಕೂಡ ಬೇಗನೆ ಆಗಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ.